9 ಹೆಣ್ಣು ಮಕ್ಕಳನ್ನ ಪೂಜೆ ಮಾಡುವಾಗ ಪರಶಿವ ಭೈರವನನ್ನ ಇರಿಸಿದ ಹಾಗೆ ಒಬ್ಬ ಪುಟ್ಟ ಹುಡುಗನನ್ನ ಕೂಡ ಕೂರಿಸಬೇಕು ಅಂತ ಹೇಳ್ತಾರೆ. ಮಹಾಕಾಳಿ, ಲಕ್ಷ್ಮಿ ಮತ್ತೆ ಸರಸ್ವತಿ ಈ ಮೂರೂ ಶಕ್ತಿಗಳು ಒಂದಾಗಿ ಮಹಿಷಾಸುರನನ್ನ ಕೊಲ್ಲೋದಕ್ಕೆ ದುರ್ಗಾದೇವಿಯ ಅವತಾರ ಆಗುತ್ತೆ. ಸಂಹಾರಕ್ಕೆ ಮೊದಲು 9 ಅವತಾರಗಳನ್ನ ತಾಳಬೇಕಾಯಿತು. ಮಾತೆ ದುರ್ಗೆಯ ಅವತಾರ ಮತ್ತೆ ಆ ಶಕ್ತಿಯನ್ನ ಪೂಜಿಸುವ ಸಲುವಾಗಿ ಕನ್ಯಾ ಪೂಜೆಯನ್ನ ಮಾಡುವ ಪದ್ಧತಿ ಬಂತು ಅಂತ ಹೇಳ್ತಾರೆ. 3 star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಇವತ್ತು Dasara ಹಬ್ಬದ ದಿವಸ ಆಚರಣೆ ಮಾಡುವಂತಹ ಕನ್ಯಾ ಪೂಜೆ ಅಥವಾ ಕುಮಾರಿ ಪೂಜೆಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. Dasara ಹಬ್ಬವನ್ನು ಎಲ್ಲ ಕಡೆ ಬಹಳ ವೈಭವದಿಂದ ಆಚರಿಸ್ತಾರೆ. ಈ ವೈಭವದ Dasara ಸಾಲಿಗೆ ನಮ್ಮ ಮಂಗಳೂರು Dasara ಕೂಡ ಸೇರುತ್ತೆ. ಮಂಗಳೂರಿನ ವಿಶೇಷ ರೀತಿಯ ಸಾಂಸ್ಕೃತಿಕ ವೈಭವವನ್ನು ನೋಡೋದಕ್ಕೆ ಬೇರೆ ಬೇರೆ ಭಾಗಗಳಿಂದ ಸಾಗರದ ಹಾಗೆ ಜನ ಸೇರ್ತಾರೆ. ಇಲ್ಲಿನ ನವದುರ್ಗೆಯರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ರೋಮಾಂಚನ ಆಗುತ್ತೆ. ಇಂತಹ Dasara ಹಬ್ಬದ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅನುಷ್ಠಾನ ಮತ್ತು ಪೂಜಾ ವಿಧಾನಗಳನ್ನು ಮಾಡ್ತಾರೆ. ಪಾಡ್ಯದಿಂದ ನವಮಿಯ ತನಕ 9 ದಿನಗಳವರೆಗೆ ಭೀಕರ ಯುದ್ಧ ಮಾಡಿ ನವಮಿಯ ರಾತ್ರಿ ಮಹಿಷಾಸುರನನ್ನ ಕೊಂದು ಮಹಿಷ ಮರ್ದಿನಿಯಾದ ದೇವಿಯನ್ನ ಆರಾಧಿಸುವಂತಹ ಪರ್ವಕಾಲ Dasara. ಹಿಂದೂ ಪುರಾಣಗಳನ್ನು ನೋಡೋದಾದರೆ ಮಾರ್ಕಾಂಡೇಯ ಪುರಾಣ, ಸ್ಕಂದ ಪುರಾಣ, ವರಾಹ ಪುರಾಣ, ಕಾಲಿಕ ಪುರಾಣ ಮತ್ತು ದೇವಿ ಭಾಗವತದಲ್ಲಿ ದೇವಿಗೆ ಸಂಬಂಧಿಸಿದ ವಿಷಯಗಳನ್ನು ಸ್ವಲ್ಪ ಸ್ವಲ್ಪ ವ್ಯತ್ಯಾಸದೊಂದಿಗೆ ತಿಳಿಸಿರ್ತಾರೆ. ನವರಾತ್ರಿಯಲ್ಲಿ ಮಹಿಷಾಸುರ ಮಾತ್ರ ಅಲ್ಲದೆ ಶುಂಭ, ನಿಶುಂಭ, ಚಂಡಮುಂಡ, ರಕ್ತ ಬೀಜಾಸುರನನ್ನ ವಧೆ ಮಾಡಲಾಗುತ್ತೆ. ಸರ್ವಶಕ್ತಿಯನ್ನ ಆರಾಧನೆ ಮಾಡುವಂತಹ ಈ ಸಮಯದಲ್ಲಿ ದೇವಿ ಭೂಲೋಕಕ್ಕೆ ಬರ್ತಾರೆ, ಹಾಗೆ ಕುಮಾರಿಯರಲ್ಲಿ ವಿರಾಜಮಾನರಾಗ್ತಾರೆ ಅನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ದೇವಿ ಆರಾಧನೆಯ ಒಂದು ಭಾಗವಾಗಿ ಕನ್ಯಾ ಪೂಜೆಯನ್ನ ನೆರವೇರಿಸಲಾಗುತ್ತೆ. ಕುಮಾರಿ ಪೂಜೆಯಲ್ಲಿ 2 ವರ್ಷದಿಂದ 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳನ್ನ ದುರ್ಗಾದೇವಿಯ ಸ್ವರೂಪ ಅಂತ ಪೂಜೆ ಮಾಡ್ತಾರೆ. ಪುಟ್ಟ ಮಕ್ಕಳಲ್ಲಿ ಯಾವುದೇ ರೀತಿಯ ಕಪಟ, ಕಲ್ಮಶ, ಮತ್ಸರ ಇರೋದಿಲ್ಲ. ಇವರಲ್ಲಿ ಇರೋದು ಬರೀ ಮುಗ್ಧತೆ ಮಾತ್ರ. ಅದಕ್ಕೆ ನಾವು ಮಕ್ಕಳನ್ನ ದೇವರಿಗೆ ಹೋಲಿಸ್ತೇವೆ.
ಶಾಸ್ತ್ರದಲ್ಲಿ 2 ವರ್ಷದ ಹೆಣ್ಣು ಮಗಳನ್ನ ಕನ್ಯಾಕುಮಾರಿ, 3 ವರ್ಷದ ಮಗುವನ್ನ ತ್ರಿಮೂರ್ತಿ, 4 ವರ್ಷದ ಮಗುವನ್ನ ಕಲ್ಯಾಣಿ, 5 ವರ್ಷದ ಮಗುವನ್ನ ರೋಹಿಣಿ, 6 ವರ್ಷದ ಹುಡುಗಿಯನ್ನ ಕಾಳಿಕಾ, 7 ವರ್ಷದ ಹುಡುಗಿಯನ್ನ ಚಂಡಿಕಾ, 8 ವರ್ಷದ ಹುಡುಗಿಯನ್ನ ಶಾಂಭವಿ, 9 ವರ್ಷದ ಹುಡುಗಿಯನ್ನ ದುರ್ಗಾ, 10 ವರ್ಷದ ಹುಡುಗಿಯನ್ನ ಸುಭದ್ರಾ ಸ್ವರೂಪ ಅಂತ ಉಲ್ಲೇಖ ಮಾಡಲಾಗಿದೆ. ನವರಾತ್ರಿಯ ವಿಜಯದಶಮಿಯನ್ನ ಸೇರಿಸಿ 10 ದಿನ ಕೂಡ ಶ್ರೇಷ್ಠ ದಿನಗಳೇ. ಆದರೆ ಅಷ್ಟಮಿಯ ದಿನ ಅಂದರೆ 8ನೇ ದಿನ Kumari pooje ಮಾಡಿ ಬಾಗಿನ ಕೊಟ್ಟರೆ ಸರ್ವಶ್ರೇಷ್ಠ ಅಂತ ಹೇಳ್ತಾರೆ. ಕುಮಾರಿಯರನ್ನ ಪೂಜೆ ಮಾಡುವಾಗಲೂ ಅಷ್ಟೇ, ಹೆಣ್ಣು ಮಕ್ಕಳ ಸಂಖ್ಯೆ 2 ಅಥವಾ 2ಕ್ಕಿಂತ ಹೆಚ್ಚು ಮತ್ತೆ 9ರ ಒಳಗೆ ಇರಬೇಕು. 9 ಹೆಣ್ಣು ಮಕ್ಕಳನ್ನ ಪೂಜೆ ಮಾಡಿದರೆ ದೇವಿ ಪ್ರಸನ್ನರಾಗ್ತಾರೆ ಮತ್ತೆ ನವರಾತ್ರಿಯ ಪೂರ್ಣ ಫಲ ಸಿಗುತ್ತೆ ಅನ್ನುವ ನಂಬಿಕೆ ಇದೆ. ಇಲ್ಲಿ 9 ಹೆಣ್ಣು ಮಕ್ಕಳನ್ನ ಪೂಜೆ ಮಾಡುವಾಗ ಪರಶಿವ ಭೈರವನನ್ನ ಇರಿಸಿದ ಹಾಗೆ ಒಬ್ಬ ಪುಟ್ಟ ಹುಡುಗನನ್ನ ಕೂಡ ಕೂರಿಸಬೇಕು ಅಂತ ಹೇಳ್ತಾರೆ. ಮಹಾಕಾಳಿ, ಲಕ್ಷ್ಮಿ ಮತ್ತೆ ಸರಸ್ವತಿ ಈ ಮೂರೂ ಶಕ್ತಿಗಳು ಒಂದಾಗಿ ಮಹಿಷಾಸುರನನ್ನ ಕೊಲ್ಲೋದಕ್ಕೆ ದುರ್ಗಾದೇವಿಯ ಅವತಾರ ಆಗುತ್ತೆ. ಸಂಹಾರಕ್ಕೆ ಮೊದಲು 9 ಅವತಾರಗಳನ್ನ ತಾಳಬೇಕಾಯಿತು. ಮಾತೆ ದುರ್ಗೆಯ ಅವತಾರ ಮತ್ತೆ ಆ ಶಕ್ತಿಯನ್ನ ಪೂಜಿಸುವ ಸಲುವಾಗಿ ಕನ್ಯಾ ಪೂಜೆಯನ್ನ ಮಾಡುವ ಪದ್ಧತಿ ಬಂತು ಅಂತ ಹೇಳ್ತಾರೆ. ಪ್ರಾಚೀನ ಕಾಲದಲ್ಲಿ ಪುರುಷ ಪ್ರಧಾನ ಸಮಾಜ ಇತ್ತು. ಹೆಣ್ಣು ಮಕ್ಕಳಿಗೂ ಸ್ಥಾನಮಾನ ಗೌರವ ಸಿಗಬೇಕು ಅನ್ನುವ ಉದ್ದೇಶದಿಂದ ಈ ಪೂಜೆ ಆರಂಭ ಆಗಿರಲೂಬಹುದು. ಹಾಗಾಗಿ ಸ್ತ್ರೀ ಶಕ್ತಿಯ ಸಾಕಾರವಾಗಿ ಹೆಣ್ಣು ಮಕ್ಕಳನ್ನ ಪೂಜಿಸಲಾಗುತ್ತೆ. ಶಕ್ತಿ ಅನ್ನೋದು ಪ್ರತಿ ಹೆಣ್ಣು ಮಕ್ಕಳಲ್ಲಿ ಆ ಕಾಲಕ್ಕೂ ಇತ್ತು, ಈ ಕಾಲಕ್ಕೂ ಇದೆ. ಆದರೆ ಶಕ್ತಿಯನ್ನ ಬೇಡದ ವಿಷಯಗಳಿಗೆ ಬಳಸಿದ್ರೆ ಶಕ್ತಿಯ ವ್ಯಯ ಆಗುತ್ತೆ. ಶಕ್ತಿಯನ್ನ ಪೂರಕ ವಿಷಯಗಳಿಗೆ ಬಳಸಿದ್ರೆ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ, ಹಾಗೆ ಪ್ರಭಾವಯುತವಾಗಿರುತ್ತೆ. ನಾನು ಯಾವತ್ತೂ ಹೇಳ್ತೀನಿ, ನಮ್ಮ ನಂಬಿಕೆಗಳು ಮೂಢನಂಬಿಕೆಗಳಲ್ಲ, ಅಲ್ಲಿ ಒಂದು ಮೌಲ್ಯ ಇರುತ್ತೆ. ಈ ಮೌಲ್ಯವನ್ನ ನಾವು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಕಾನೂನಿನಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಸವಲತ್ತುಗಳಿವೆ. ಇದಕ್ಕೆ ಗಂಡು ಮಕ್ಕಳು ಏನು ಹೇಳ್ತಾರಂದ್ರೆ, ಎಲ್ಲದಕ್ಕೂ ಸಮಾನತೆ ಬೇಕು, ಎಲ್ಲ ನಾವು ಸಮಾನರು ಅಂತ ಹೇಳ್ತೀರಾ, ಹಾಗಾದರೆ ಕಾನೂನಿನಲ್ಲಿ ಯಾಕೆ ಪಾರ್ಶಾಲಿಟಿ ಇದೆ? ಇವತ್ತು ರಕ್ಷಣೆಗೆ ಅಂತ ಇರೋ ಕಾನೂನನ್ನ ದುರ್ಬಳಕೆ ಮಾಡುವ ಹೆಣ್ಣು ಮಕ್ಕಳ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ. ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ, ಅವಮಾನ ಅನುಭವಿಸುವ ಅದೆಷ್ಟೋ ಗಂಡು ಮಕ್ಕಳು ನಮ್ಮ ಮಧ್ಯೆ ಇವತ್ತಿದ್ದಾರೆ.
ಕಾನೂನನ್ನು ದುರ್ಬಳಕೆ ಮಾಡುವವರಿಗೆ ಒಂದು ಶಿಕ್ಷೆ ಬಂದರೆ ಒಳ್ಳೆಯದು ಅಂತ ಒಂದು ಒಟ್ಟಾರೆ ಅಭಿಪ್ರಾಯ. ಹೌದು, ಇವತ್ತಿನ ಹೆಣ್ಣು ಮಕ್ಕಳಿಗೆ ಕಾನೂನು ಒಂದು ಪ್ರಬಲವಾದ ಅಸ್ತ್ರ. ಆದರೆ ಅದನ್ನು ಹೇಗೆ ಹೇಗೋ ಬಳಸೋದು ಮಾತ್ರ ದೊಡ್ಡ ತಪ್ಪು. ನವರಾತ್ರಿಯ 9 ದಿನಗಳ 9 ರೂಪದ ದೇವಿಯ ಆರಾಧನೆಯ ಮುಖ್ಯ ಉದ್ದೇಶ ಅಂದರೆ ಸ್ತ್ರೀ ಶಕ್ತಿಯನ್ನು ಗೌರವಿಸೋದು. ಕೊಡುವ ಗೌರವವನ್ನು ಮತ್ತು ಕೊಟ್ಟ ಗೌರವವನ್ನು ಉಳಿಸೋದು ಪ್ರತಿಯೊಬ್ಬ ಹೆಣ್ಣು ಮಗಳ ದೊಡ್ಡ ಜವಾಬ್ದಾರಿ. ಶಿಷ್ಟರನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಇದ್ದಿದ್ರಿಂದಲೇ ದೇವಿ ಶಕ್ತಿ ಸ್ವರೂಪಿಣಿಯಾಗಿದ್ದು. ಮಾತೆ ದುರ್ಗಾದೇವಿಗೆ ಸಮರ್ಪಿತವಾದ ಈ ನವರಾತ್ರಿಯ ಪರ್ವಕಾಲದಲ್ಲಿ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಕಾಪಾಡಿದ ಜಗನ್ಮಾತೆ ನಮ್ಮೆಲ್ಲರನ್ನ ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡುತ್ತಾ ನಮ್ಮ ಎಲ್ಲ ಬಂಧುಗಳಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.